ನಮಸ್ಕಾರ, ನಾನು ಶಿವಾನಂದ ಹೊಳೆಪ್ಪನವರು. ಕೇಳು ಜನಮೇಜಯ ಅನ್ನುವ ಕಾದಂಬರಿಯನ್ನು ನಿಮ್ಮ ಮುಂದೆ ನಾನು ಓದ್ತಾ ಇದ್ದೀನಿ. ಮುಂದಿನ ಅಧ್ಯಾಯ ಏನು ಬರ್ತದೆ ಅಂದರೆ, ರಾಯರು ಹೊರಟರು ಮಾವನ ಮನೆಗೆ ಅಂತ ಒಂದು ಅಧ್ಯಾಯ ಬರ್ತದೆ. ರಾಯರು ಅಂದ್ರೆ ಇಲ್ಲಿ ಯಾರಂದರೆ ಅರ್ಜುನ. ಅರ್ಜುನ ನಾನು ರಾಯರು ಅಂತ ಬಳಸೀನಿ. ಮಾವನ ಮನೆ ಅಂತಂದ್ರೆ ಕೃಷ್ಣನ ಮನೆ, ದ್ವಾರಕೆ. ಅದಕ್ಕೆ ರಾಯರು ಹೊರಟರು ಮಾವನ ಮನೆಗೆ ಅಂತ ಬರ್ದೀನಿ. ಆವಾಗ ಒಬ್ಬ ದೂತ್ ಬಂದು ಹೇರ್ತಾನೆ ಹಿಂದಕ್ಕೊಮ್ಮೆ, ಹಿಂಗಿಂಗ ದ್ವಾರಕೆಯಲ್ಲಿ ಈ ಥರ ಋಷಿಗಳಿಗೆ ಕಾಡಿ ಅವರಿಂದ ಶಾಪಗ್ರಸ್ತ ಆಗಿದೆ ದ್ವಾರಕೆ ಅಂತ ಹೇಳಿದಾಗ ಅದಕ್ಕೆ ಧರ್ಮ ಹೇಳ್ತಾನೆ, ಧರ್ಮರಾಯ ಹೋಗಪ್ಪ ನೀನು ಹೋಗು, ದ್ವಾರಕೆಗೆ ಹೋಗು, ನೋಡುವ ಏನಾಗೈತೆ ಏನು ಮಾಡ್ಕೊಂತಾರೆ ಅಂಥೇಳಿ ಕಳಿಸ್ತಾನೆ. ಆವಾಗ ಇವ ತಯಾರಿ ಮಾಡ್ಕೋತಾನೆ. ತಯಾರಿ ಮಾಡ್ಕೊಂಡು ಬಿಲ್ಲು ಬಾಣ ಹುಡುಕ್ತಾನೆ. ಅವು ಯುದ್ಧ ಯುದ್ಧ ಇಲ್ಲ, ಏನು ವಿಪ್ಲವವಿಲ್ಲ, ಏನಿಲ್ಲ, ಕದನಿಲ್ಲ, ಕಾದಾಟಿಲ್ಲ. ಅವು ಜಂಗ್ ತಿಂದು ಇರ್ತಾವಲ್ಲ, ಆಯುಧಗಳೆಲ್ಲ ಜಂಗ್ ತಿಂದಿರ್ತಾವ. ಅವನ್ನ ಒರೆಸಿ ತಿಕ್ಕಿ ಮಾಡಿ ಅವನ್ನ ರಥದೊಳಗೆ ಹೇರ್ಕೊಂಡು ರಥ ಶುದ್ಧ ಮಾಡ್ಕೊಂಡು ಅಲ್ಲಿಂದ ಅವ ಹೊರಡ್ತಾನೆ. ಹೋಗುವ ಹೊತ್ತಿನಾಗ ಅವಾಗ ಆರತಿ ಎತ್ತವ್ರು ಯಾರಿಲ್ಲ ಅರ್ಜುನಗ, ಆಮೇಲೆ ಜೈ ಹೋ ಅನ್ನೋರು ಯಾರಿಲ್ಲ, ಎಲ್ಲರೂ ತಮ್ಮ ತಮ್ಮ ಇದ್ರೊಳಗೆ ಕೂತ್ಬಿಡ್ತಾರೆ ಗುಂಗ್ನ್ಯಾಗ. ಅವ ಇವ ಅರ್ಜುನ ಹೊರಡ್ತಾ ಅಲ್ಲಿಂದ. ಹೋಗ್ತಾ ಹೋಗ್ತಾ ದಾರಿ ಒಳಗೆ ಏನಾಗತ್ತೆ ಅಂದ್ರೆ ಎಡಗನ್ನು ಹೊಡ್ಯಾಕೆ ಶುರು ಆಕತ್ತೆ ಅವನು. ಎಡಗನ್ನು ಯಾಕೆ ಹೊಡಿತಾನೆ, ಚಿನ್ ತಿಕ್ಕಿ ತಿಕ್ಕಿ ಇದು ಮಾಡ್ತಾನೆ, ಆದರೂ ಅದು ಸಮಾಧಾನ ಆಗೋದಿಲ್ಲ. ಆಮೇಲೆ ಹೊಟ್ಯಾಗ ಸಂಕಟ ಆಕತಿ, ಸಾಯೋ ಸಂಕಟ. ಇದ್ಯಾಕೆ ಸಂಕಟ ಅಂತೇಳಿ ನೀರು ಕುಡಿತಾನೆ, ಏನೋ ಮಾಡ್ತಾನೆ, ಆದರೂ ಕೂಡ ಅದು ಸಂಕಟ ಕಡಿಮೆ ಆಗೋದಿಲ್ಲ. ಹಾಗೇ ಹೋಗ್ತಾ ಹೋಗ್ತಾ ಇರ್ತಾನೆ. ಒಂದು ರಾತ್ರಿ ಒಂದು ಹಗಲಿ ಹೋಗ್ತಾನೆ. ಅಲ್ಲಿ ಹಗಲಾದ ತಕ್ಷಣ ಒಂದು ಕಡೆ ಸರೋವರದಾಗ ಸ್ನಾನಪಾನ ಮಾಡಿ ಮುಂದೆಲ್ಲ ಒಂದಿಷ್ಟು ಒಣ ಹಣ್ಣು ಓದಿರ್ತಾನೆ, ದ್ರಾಕ್ಷಿ ಅಂತ ಅಂಥವೆಲ್ಲ. ಅವನ್ ತಗೊಂಡ ತಿಂದು ಸ್ವಲ್ಪ ತಿಂದು ನೀರು ಕುಡಿದು ಮತ್ತೆ ಮುಂದೆ ಹೋಗ್ತಾನೆ. ಅಲ್ಲಿ ದಾರಿ ಒಳಗೆ ಒಂದು ಶವ ಕಾಣ್ತದೆ, ಒಂದು ಕಂಟಿ ಸಂಧಿ ಒಳಗೆ ಶವ ಕಾಣ್ತದೆ. ಯಾರ್ದಪ್ಪ ಇದು ಶವ ಅಂತ ನೋಡ್ತಾನೆ. ಅವನ ಹಿಂದಕ್ಕೆ ದ್ವಾರಕಾದಿಂದ ಬಂದಿದ್ದ ದೂತ ಬಂದಿದ್ದಲ್ಲ, ಅವಂದ ಶವ ಆಗಿತ್ತದು. ಯಾರೋ ದುಶ್ರಮಳ ಅವನ ಕೊಂದು ಹೋಗಿದ್ರು. ಅದನ್ನು ಅವನ ಒಂದು ಅಂತ್ಯ ಸಂಸ್ಕಾರನ ಮಾಡಿ ಮತ್ತೆ ಸ್ನಾನ ಮಾಡಿ ಅರ್ಜುನ ಅಲ್ಲಿಂದ ಮುಂದೆ ಹೋಗ್ತಾನೆ. ಮುಂದೆ ಹೋಗುವಷ್ಟರಲ್ಲಿ ಮತ್ತೊಂದು ರಥ ಎದುರಿಗೆ ಬರ್ತದೆ. ಇದ್ಯಾರ ರಥಪ್ಪ ಬಂತು ಎದುರಿಗೆ ಅಂತೇಳಿ ಕ್ರಿ ಅರ್ಜುನ ಚಿಂತೆ ಮಾಡುವಷ್ಟರಲ್ಲಿ ಅದ್ರ ಮೇಲೆ ಗರುಡ ಧ್ವಜ ಕಾಣ್ತದೆ. ರಥದ ಮೇಲೆ ಗರುಡ ಧ್ವಜ ಕಾರಣ ಹಂಗಾರೆ ಇದು ಕೃಷ್ಣನ ರಥ, ಕೃಷ್ಣ ಬಂದಿರ್ಬೇಕಂತ ತಿಳ್ಕೊಂಡು ನೀವು ಅವಸರ ಅವಸರ ಹೋಗ್ತಾನೆ. ಆ ಕಡೆ ಅವನು ಇವನು ನೋಡ್ತಾನೆ, ಇವನ್ ರಥ ನೋಡ್ತಾನೆ. ಇದ್ರ ಮೇಲೆ ವಾಯುಪುತ್ರನ ಧ್ವಜ ನೋಡ್ತಾನೆ. ಓ, ಇದು ಅರ್ಜುನನ ಧ್ವ ರಥ ಅಂತ ತಿಳ್ಕೊಂಡು ಅವನು ಗುರ್ತಾ ಹಿಡಿದು ಅವನು ಅವಸರ ಸರಿ ಅವನು ಆ ಕಡೆಯಿಂದ ಬರ್ತಾನೆ, ಇವು ಈ ಕಡೆಯಿಂದ ಹೋಗ್ತಾನೆ. ದಾರಿ ಒಳಗೆ ಸ ಇಬ್ಬರು ಸಂಧಿಸ್ತಾರೆ. ಸಂಧಿಸಿದ ಮೇಲೆ ನೋಡ್ತಾನೆ, ದಾರುಕೊಬ್ಬ ಅದಾನ ರಥದೊಳಗೆ, ಕೃಷ್ಣ ಇಲ್ಲ. ಅವಾಗಲೇ ಕೃಷ್ಣ ಇಲ್ಲಲ್ಲ, ಯಾಕೆ ಬಂದಿಲ್ಲ ಅಂತೇಳಿ ಇವ ಚಿಂತೆ ಮಾಡ್ತಾನೆ. ಅವಾಗ ಕೇಳ್ತಾನೆ, ಏನಪ್ಪ ನೀ ಒಬ್ಬ ಬಂದು, ಕೃಷ್ಣ ಎಲ್ಲಿದ್ದಾನ ಅಂತ ಕೇಳ್ತಾನೆ. ಕೃಷ್ಣ ಅವರು ಪ್ರಭಾಸ್ದಾಗದಾರ, ಮತ್ತು ನಿನ್ನ ಕಳಿಸ್ಯಾರಲ್ಲ, ನಿಮ್ಮನ್ನು ದ್ವಾರಕಾ ಕರ್ಕೊಂಡು ಹೋಗಕ್ಕೆ ಕಳಿಸ್ಯಾರ ಅಂತ ಹೇಳ್ತಾನೆ. ಆವಾಗ ಅವನು ಇಳಿದು ರಥ ಇದ ರಥ ಬರ್ತಂತಿ ಅಂತಾನ. ಬೇಡ, ನನ್ನ ರಥದೊಳಗೆ ಕರ್ಕೊಂಬ ಅಂತೇಳಿ ಕೃಷ್ಣ ಪರಮಾತ್ಮ ಹೇಳ್ಯಾರ. ಅದಕ್ಕೆ ನಾನು ನಿನ್ನ ರಥ ನನ್ನ ರಥಕ್ಕೆ ಕಟ್ತೀನಿ, ನೀನು ರಥದೊಳಗೆ ಕೂಡ್ರು ಅಂಥೇಳಿ ಅವನು ಕೂಡ್ರಿಸ್ಕೊಂಡು ದ್ವಾರಕಾ ಕಡೆ ತಿರುಗಿಸ್ತಾನೆ ರಥ. ಆವಾಗ ದಾರಿಯೊಳಗೆ ಕೇಳ್ತಾನೆ, ಕೃಷ್ಣ ಪ್ರಭಾಸ್ ತಗಂತಿ, ಯಾಕೆ ಪ್ರಭಾಸಕ್ಕೆ ಹೋಗ್ಯಾರು ಅಂತ ಕೇಳ್ತಾನೆ. ಇಲ್ಲ, ಅವರು ಪ್ರಭಾಸ್ ತಗದಾರ, ಮತ್ತು ನಿನ್ನ ದ್ವಾರಕಾಗ ಕಳಿಸು ಅಂತ ಹೇಳಿದಾರಂತ. ಅವರು ಮತ್ತು ಪ್ರಭಾಸ್ ತೆಗಿದ್ರೆ ಅಲ್ಲಿಯೇ ಹೊಡಿ ಅಂತ ಹೇಳ್ತಾನೆ. ಪ್ರಭಾಸ್ ಅಂದ್ರೆ ಸೋಮನಾಥ. ಈಗ ಸೋಮನಾಥ ಅಂತ ಹೋಗ್ತಿರಲಿಲ್ಲ ನೀವು ಟೂ ಪ್ರವಾಸ ಹೋದಾಗದು, ಅದಕ್ಕೆ ಪ್ರಭಾಸ ಅಂತಾರೆ. ಅಲ್ಲೇ ಅವನ ಕೃಷ್ಣನ ಸಮಾಧಿನ ಐತಿ, ಈಗೂ ಕೂಡ ಕೃಷ್ಣನ ಸಮಾಧಿ ಐತಿ, ಬಲರಾಮ ಸಮಾಧಿ ಐತಿ, ಎಲ್ಲ ಐತಿ ಅಲ್ಲಿ. ಹೋದ್ರೆ ನೀವು ಬೇಕಾದ್ರೆ ನೋಡ್ಕೊಂಡು ಬರ್ರಿ. ಆವಾಗ ದಾರುಕ್ ಹೇಳ್ತಾನೆ, ಅಲ್ಲಿ ಯಾರೂ ಇಲ್ಲ ಅಂತ ಹೇಳ್ತಾನೆ, ಪ್ರಭಾಸದಾಗ ಯಾರೂ ಇಲ್ಲ. ಮತ್ತು ಯಾರೂ ಇಲ್ಲ ಅಂದ್ರೆ ಕೃಷ್ಣ ಏನು ಮಾಡ್ತಾನೆ, ಕೃಷ್ಣ ಅವರು ಕೂತಿದ್ದಾರೆ ಅಲ್ಲಿ, ಅಲ್ಲೇ ಕಾವಲ ಕಾಯ್ಕೋತ ಕೂತಿದ್ದಾರೆ, ಆದರೆ ಅಲ್ಲಿ ಯಾರೂ ಇಲ್ಲ ಅಂತ ಹೇಳ್ತಾನೆ. ಯಾರೂ ಇಲ್ಲ ಅಂದ್ರೆ ಏನಾಯ್ತು ಅಂದ್ಕೂಡಲೇ ಅವ್ರು ಹೇಳ್ತಾನೆ, ಎಲ್ಲ ಹೊಡೆದಾಡಿ ಹೊಡೆದಾಡಿ ಸತ್ರು, ಅದಕ್ಕಾಗಿ ಕೃಷ್ಣ ಪರಮಾತ್ಮ ಅಲ್ಲಿದಾರ, ನಿನ್ನ ದ್ವಾರಕಾ ಕರ್ಕೊಂಡೋಗಿ ದ್ವಾರಕಾದ ಮಂದಿಗೆ ರಕ್ಷಣೆ ಕೊಡು ಅಂತ ಹೇಳಿ ಕಳ್ಸ್ಯಾರ ಅಂತೇಳಿ ಹೇಳಿದಾಗ ಇಬ್ಬರು ದಾರಿ ಸಾಗಿಸ್ತಾ ಸಾಗಿಸ್ತಾ ದ್ವಾರಕಾಕ್ಕೆ ಬರ್ತಾರೆ. ದ್ವಾರಕಾಕ್ಕೆ ಬಂದ ಕೂಡಲೇ ಇವ ವಸುದೇವರ ಅರಮನೆಗೆ ಹೋಗ್ತಾನೆ ಅರ್ಜುನ. ವಸುದೇವ ಅಂದ್ರೆ ಕೃಷ್ಣನ ತಂದೆ, ದೇವಕಿ ಅಂದ್ರೆ ಕೃಷ್ಣನ ತಾಯಿ, ರೋಹಿಣಿ ಅಂದ್ರೆ ಬಲರಾಮನ ತಾಯಿ. ಹಿಂಗೆ ಸಂಬಂಧ ಅದಾವಲ್ಲ ಅವರು. ಅವಾಗ ಹೋಗಿ ಅವ ತೊಡಿ ಮ್ಯಾಲ ಉಳ್ಳಾಡ್ತಾನೆ, ವಸುದೇವನ ತೊಡಿ ಮ್ಯಾಲ ಅರ್ಜುನ ಉಳ್ಳಾಡ್ತಾನೆ. ನಿನ್ನ ಬಳಗೆಲ್ಲ ಹೋಯ್ತಪ್ಪ, ಎಲ್ಲರೂ ತಮ್ಮ ತಮ್ಮ ಬಡ್ದಾಡಿ ತಮ್ಮ ತಮ್ಮಲ್ಲಿ ಬಡ್ದಾಡಿ ಎಲ್ಲರೂ ಹಸುನಿಗ್ಯಾರ, ಯಾರೂ ಇಲ್ಲ ಅಲ್ಲಿ ಅಂಥೇಳಿ ಹೇಳ್ತಾನೆ. ಅವಾಗ ಮಾವಯ್ಯ ಮಾವಯ್ಯ ಅಂತೀವ, ಸೋದರ ವಸುದೇವ ಅಂದ್ರೆ ಇವಾಗ ಸೋದರ ಮಾವ, ಕುಂತಿ ಅನ್ನ. ಅವಾಗ ಇದೇ ತೊಡಿ ಮೇಲೆ ನೋಡಪ್ಪ, ಅವರು ಮಕ್ಕಳು ಮೊಮ್ಮಕ್ಕಳು ಮರಿಮಕ್ಕಳು ಆಡಿದ ತೊಡಿ ಎಲ್ಲರೂ ಬಾರದೂರಿಗೆ ಹೋಗಿಬಿಟ್ಟಾರ ಅಂತ ಹೇಳ್ತಾನೆ. ಆವಾಗ ಎಲ್ಲ ಈ ಅರಮನೆಯ ಅಂತಃಪುರದ ಸ್ತ್ರೀಯರು ರುಕ್ಮಿಣಿ, ಸತ್ಯಭಾಮ, ಹೈಬ್ಯ, ಸೈಮ್ಯ, ರೋಹಿಣಿ, ರೇವತಿ ಇವರೆಲ್ಲರೂ ಕೃಷ್ಣನ ಮುಂದೆ ಉಳ್ಳಾಡಿ ಅಳ್ತಾರೆ. ಆವಾಗ ಎಲ್ಲರಿಗೆ ಸಮಾಧಾನ ಹೇಳಿ ಅವ ಮುಂದಿನ ಆಲೋಚನೆಗೆ ತೊಡಗ್ತಾನೆ. ಮುಂದಿನ ಆಲೋಚನೆ ಅಂದ್ರೆ ಏನು? ಉಗ್ರಸೇನನ ಭೇಟಿಯಾಕಣ. ಉಗ್ರಸೇನ ಮಹಾರಾಜರನ್ನ ಭೇಟಿಯಾಗಿ ಅವರು ಹೇಳ್ತಾರೆ, ನೋಡಪ್ಪ ನಿನ್ನ ಅಳಿಯಂದರು ನಿನ್ನ ಗೆಳೆಯರು ಎಲ್ಲರೂ ಏನಾದ್ರಂದ್ರೆ ಬಡ್ದಾಡಿ ಸತ್ರು, ಅವರು ಕುಲಶ್ರೇಷ್ಠರಾಗಲಿಲ್ಲ, ಕುಲಕಂಟಕರಾದರು, ಎಲ್ಲರೂ ಹೋಗ್ಯಾರ, ಅಲ್ಲಿ ಯಾರೂ ಇಲ್ಲ ಈಗ. ಅದಕ್ಕಾಗಿ ಅವ್ರದ್ದೆಲ್ಲ ಒಂದು ಅಂತ್ಯ ಸಂಸ್ಕಾರ ಮಾಡಬೇಕು, ಅದಕ್ಕೆ ನೀನ ಮುಂದಾಳತ್ವ ವಹಿಸಿ ಎಲ್ಲರ ಅಂತ್ಯ ಸಂಸ್ಕಾರ ಮಾಡೋಣ ಅಂಥೇಳಿ ಉಗ್ರಸೇನ ಮಹಾರಾಜ ಅರ್ಜುನಿಗೆ ಹೇಳ್ತಾನೆ. ಆವಾಗ ಗರ್ಗಾಚಾರ್ಯ ಹೇಳ್ತಾನೆ. ಗರ್ಗಾಚಾರ್ಯ ಕುಲಗುರು ಅವರು, ಯಾದವರ ಕುಲಗುರು ಗರ್ಗಾಚಾರ್ಯರು. ಅವ್ರಿಗೆ ಹೇಳ್ತಾನೆ, ಈ ಶವ ಸಂಸ್ಕಾರಕ್ಕೆ ಬೇಕಾಂತ ಒಂದು ಏನು ಕಟ್ಟಿಗೆ, ಒಂದು ಏನು ತುಪ್ಪ ಇಂಥವೆಲ್ಲ ದ್ರವ್ಯಗಳನ್ನು ನೀವು ಕೂಡಿಸ್ಕೊಂಡು ನೀವು ಅರಮನೆಯಿಂದ ಹೊರಡ್ರಿ ಅಂತ ಗರ್ಗಾಚಾರ್ಯಗೆ ಹೇಳಿ, ತಾವು ಕೂಡ ಎಲ್ಲ ಒಂದು ಅರಮನೆಯ ಸ್ತ್ರೀಯರು, ದೇವಕಿ, ರೋಹಿಣಿ ಇವರೆಲ್ಲ, ರುಕ್ಮಿಣಿ, ಸತ್ಯಭಾಮ, ಆಮೇಲೆ ಅನಿರುದ್ಧನ ಹೆಂಡತಿ ಉಷಾ, ಪ್ರದ್ಯುಮ್ನ ಹೆಂಡತಿ ಪ್ರಭಾವತಿ, ಇವರೆಲ್ಲ ಸೇರಿ ಒಂದೊಂದು ರಥದಾಗ ಕೂತ್ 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 ಕೂತು ಅವರು ಪ್ರವಾಸಕ್ಕೆ ಹೋಗ್ತಾರೆ. ಪ್ರವಾಸಕ್ಕೆ ಹೋಗಿ ನೋಡ್ತಾರೆ, ಕೆಟ್ಟ ಕೊಳೆತ ವಾಸನೆ, ಹೆಣಗಳ ಕೊಳೆತ ವಾಸನೆ ಅಲ್ಲಿ ಬರ್ತಿರ್ತದ. ಅವನ್ನೆಲ್ಲ ಇವರು ಮೂಗು ಮುಚ್ಕೊಳ್ಳಾರ್ದ, ಹೆಂಗೆ ತಾಯಿ ತನ್ನ ಮಗು ಮಲಮೂತ್ರ ಮಾಡಿದ್ರೆ ಹೆಂಗೆ ಮೂಗು ಮುಚ್ಕೊಳ್ಳ ಹೇಸಿಕೊಳ್ಳೋದಿಲ್ಲ, ಮೂಗು ಮುಚ್ಕೊಳ್ಳೋದಿಲ್ಲ, ಹಂಗೆ ಅವರು ತಮ್ಮ ಬಳಗದವ್ರ ಹೆಣಗಳನ್ನು ಹೆಣಗಳ ಕೊಳೆತ ವಾಸನೆ ಅವರು ಮೂಗಿಗಟ್ಟರು ಕೂಡ ಅವ್ರು ಯಾರು ಹೇಸಿಕೊಳ್ಳದನ ಅಲ್ಲಿ ನಿಲ್ತಾರೆ. ಆವಾಗ ಹೆಣವನ್ನು ವಿಂಗಡಣೆ ಮಾಡ್ತಾರೆ. ಯಾರ ಹೆಣ ಎಂತು ಬೇಕಲ್ಲ, ಯಾರ ಹೆಣ ಇದು, ಯಾರು ಕೃತವರ್ಮ ಯಾರು, ಸಾತ್ಯಕಿ ಯಾರು, ಪ್ರದ್ಯುಮ್ನ ಯಾರು ಅಂತೆಲ್ಲ ಹೆಣಗಳನ್ನು ಹುಡುಕಿ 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 ನೋಡ್ತಾರೆ. ನೋಡಿ ಅವನ್ನೆಲ್ಲ ವಿಂಗಡಿಸ್ತಾರೆ. ವಿಂಗಡಿಸಿ ಅವನ್ನ ಅಣಿ ಮಾಡ್ತಾರೆ. ಗರ್ಗಾಚಾರ್ಯರ ಸಹಾಯದಿಂದ ಸುತ್ತಮುತ್ತಲ ಹಾಡಿಗಳಿಂದ ಹಳ್ಳಿಗಳಿಂದ ಜನ ಕಟ್ಟಿಗೆ ಪಟ್ಟಿಗೆ ತೊಗೊಂಬರ್ತಾರೆ. ಎಲ್ಲರನ್ನೂ ಪೇರಿಸಿ ಒಂದು ಅಂತಿಮ ಸಂಸ್ಕಾರಕ್ಕೆ ಎಡೆ ಮಾಡಿಕೊಳ್ಳುತ್ತನ್ನುವಲ್ಲಿ ಈ ಅಧ್ಯಾಯವನ್ನು ಮುಗಿಸ್ತೇನೆ. ನಮಸ್ಕಾರ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.